ಇವತ್ತೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ friends. Welcome to Hema Nagaraj vlogs. ನಾನು ಹೇಮಾ. ತುಂಬ ದಿನದಿಂದ ನನಗೆ ಈ ಮಾಂಗಲ್ಯ ಚೈನ್ದು ಡಿಸೈನ್ಸ್ ಕೇಳ್ತಿದ್ರು, 1 ಗ್ರಾಮ್ ಗೋಲ್ಡಿಂದ ಹಿಡಿದು 40 ಗ್ರಾಮ್ವರೆಗೂ ಯಾವ ರೀತಿ ಮಾಡಿಸ್ಕೊಳ್ಳೋದು ಅಂತ. ಅಂಥವ್ರಿಗೆ ಇವತ್ತು ಒಂದು ಸೂಪರಾಗಿರೋ ಕಲೆಕ್ಷನ್ಸ್ ತಂದಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇದೆಲ್ಲ ನಿಮಗೆ 2 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. 2 ಗ್ರಾಮು ಇದೆ, 1 ಗ್ರಾಮು ಇದೆ. ಫಸ್ಟ್ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಯಾವುದು 2 ಗ್ರಾಮು ಯಾವುದು 1 ಗ್ರಾಮ್ ಅಂತ. ನೋಡಿ, ಇದು 2 ಗ್ರಾಮ್ ಇದೆ. ನಿಮಗೆ ಪೆಂಡೆಂಟು ಸೇರಿದ್ರೆ 3.5 ಗ್ರಾಮು, ಓಕೆನಾ? ಪೆಂಡೆಂಟೇ 3.5 ಗ್ರಾಮ್ ಇದೆ. ಟೋಟಲಾಗಿ ನಿಮಗೆ ಬರೀ ಚೈನೇ 2 ಗ್ರಾಮಲ್ಲಿ ಆಗೋಗುತ್ತೆ. ಅಲ್ಲಲ್ಲಿ ಚಿನ್ನದ ಗುಂಡು ಕೊಟ್ಬಿಟ್ಟು ಕಪ್ಪು ಮಣಿನ ಹಾಕಿದ್ದಾರೆ. ಮಾಂಗಲ್ಯದ ಸರ ಅಲ್ವಾ, ಕಪ್ಪು ಮಣಿ ಇರಲೇಬೇಕು. ಕೆಲವರು ಒಂದೊಂದು ಕಡೆ ಒಂದೊಂದು ಥರ ಬರುತ್ತೆ ಡಿಸೈನ್ಸು, ಓಕೆನಾ? ಇದೆಲ್ಲ ರೀಸೆಂಟಾಗಿ ಬಂದಿರೋ ಕಲೆಕ್ಷನ್ಸ್ ಇದು. ಇದನ್ನು 2 ಗ್ರಾಮು, ಓಕೆನಾ? ಪೆಂಡೆಂಟ್ ಬಿಟ್ಬಿಟ್ಟು 2 ಗ್ರಾಮು ಫ್ರೆಂಡ್ಸ್. ಈಗ ನಾನು ತೋರಿಸಿರೋದು ಇದು 1 ಗ್ರಾಮ್ ಮಾಂಗಲ್ಯದ ಸರ, ಪೆಂಡೆಂಟ್ ಬಿಟ್ಬಿಟ್ಟು ಹೇಳ್ತಾ ಇದ್ದೀನಿ. ಪೆಂಡೆಂಟ್ ಅಂದರೆ ನಿಮಗೆ ಅಟ್ಲೀಸ್ಟ್ 2 ಗ್ರಾಮ್ ಆದರೂ ಬೇಕು ಪೆಂಡೆಂಟು. ಬೇಡ ನಾವು ತಾಳಿ ಹಾಕ್ಕೊಳ್ತೀವಿ ಅಂತ ಅಂದಾಗ ನಿಮಗೆ ಈ ಪೆಂಡೆಂಟುದು ಬಿಟ್ಬಿಟ್ಟು ಒಂದು 2 ಗ್ರಾಮಲ್ಲಿ, ಇವೆಲ್ಲ 2 ಗ್ರಾಮ್. ನಾನು ಸ್ಟಾರ್ಟಿಂಗ್ ತೋರಿಸಿದ್ದು 2.5 ಗ್ರಾಮ್ ಮಾಂಗಲ್ಯದ ಚೈನು, ಇದೆಲ್ಲ 2 ಗ್ರಾಮಲ್ಲಿ ಆಗುತ್ತೆ. ಅದು ತುಂಬ ಎಲಿಗೆಂಟಾಗಿರುತ್ತೆ. ಆಫೀಸ್ ವೇರು ಮತ್ತು ಈಗ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆಲ್ಲ ಹೋಗ್ತೀವಲ್ಲ, ಆವಾಗ ದೊಡ್ಡ ತಾಳಿ ಇದ್ದೇ ಇರುತ್ತೆ, ಮೇಲ್ಗಡೆ ಒಂದು ಸಣ್ಣದು ಕರಿಮಣಿ ಹಾಕ್ಕೊಳ್ಳೋದು ಫ್ಯಾಷನ್ನು. ಇದು ಎಥನಿಕ್ ಟ್ರೆಡಿಷ್ನಲ್ ಇದು. ಅಂದರೆ ಇವಾಗ ಕೆಲವರು ನಾರ್ತ್ ಕರ್ನಾಟಕ ಸೈಡ್ಗೆಲ್ಲ ಹೋದರೆ ಈ ಥರ ಬರುತ್ತೆ. ಅವ್ರಿಗೆ ಜಾಸ್ತಿ ಕಪ್ಪು ಬೀಡ್ಸ್ ಇರುತ್ತೆ ಮತ್ತು ಚಿನ್ನದ ಗುಂಡು ಕಮ್ಮಿ ಇರುತ್ತೆ. ಮತ್ತು ಮಧ್ಯ ಮಧ್ಯ ನಾವು ಚಿನ್ನದ ಗುಂಡು ಹಾಕ್ಕೊಳ್ತೀವಿ, ಇಲ್ಲಿ ಮಧ್ಯ ಮಧ್ಯ ಡಿಸೈನ್ಸ್ ಕೊಟ್ಟಿದ್ದಾರೆ. ಅದು ಒಂಥರ ಎಲಿಗೆಂಟ್ ಲುಕ್ ಇದೆ, ಅದು ತುಂಬ ಚೆನ್ನಾಗಿದೆ. ಇದು ಟ್ರೆಡಿಷ್ನಲ್ ವೇ. ಇನ್ನೂ ಟ್ರೆಡಿಷ್ನಲ್ ವೇ ಇನ್ನೊಂದು ಥರ ಬರುತ್ತೆ ಕರಿಮಣಿ ಚೈನ್. ಬನ್ನಿ ಅದನ್ನು ನೆಕ್ಸ್ಟ್ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ತುಂಬ ಎಲಿಗೆಂಟ್ ಆಗಿದೆ. ದಿನ ಆಫೀಸ್ಗೆ ಹೋಗೋರಿಗೆಲ್ಲ ನಾವು ಮಾಂಗಲ್ಯ ಚೈನ್ ಹಾಕೋಕ್ಕಾಗಲ್ಲ ಅಂದಾಗ ಸುಮ್ಮನೆ ಕತ್ತಿಗೆ ಇಷ್ಟೇ ಇಷ್ಟು ಇರೋಂಗೆ ಕತ್ತಿಗೆ ಮಾತ್ರ ಇರೋದು, ಮಧ್ಯೆ ತಾಳಿ ಬರುತ್ತೆ. ಇಲ್ಲಿ ಪೆಂಡೆಂಟ್ ಕೊಟ್ಟಿದ್ದೀವಿ. ಸೊ ತಾಳಿ ಹಾಕ್ದಂಗೆ ತುಂಬ ಚೆನ್ನಾಗುತ್ತೆ, ಎಲಿಗೆಂಟ್. ಈ ಮಂಗಳೂರು ಸೈಡಲ್ಲೆಲ್ಲ ಹೋದರೆ ಈ ಥರ ಡಿಸೈನ್ಸು, ಈ ಕೂರ್ಗ್ ಸೈಡ್ಗೆಲ್ಲ ಹೋದರೆ ನಿಮಗೆ ಈ ಥರ ಪ್ಯಾಟರ್ನ್ ಬರುತ್ತೆ ನೋಡಿ, ಈ ಥರ ಪ್ಯಾಟರ್ನ್ ಬರುತ್ತೆ ಕೂರ್ಗ್ ಸೈಡ್ಗೆಲ್ಲ ಹೋದರೆ. ಮತ್ತು ಮಂಗಳೂರು ಸೈಡ್ಗೆ ಹೋದರೆ ಈ ಥರ ಪ್ಯಾಟರ್ನ್ ಹಾಕ್ತಾರೆ. ಕೂರ್ಗವರು ಸ್ವಲ್ಪ ಅವಳನೂ ಮಿಕ್ಸ್ ಮಾಡಿ ಹಾಕ್ಕೊಳ್ತಾರೆ. ಇದು ವಿತ್ ಇಯರಿಂಗ್ಸ್ ಫ್ರೆಂಡ್ಸ್. ಇದು ಬರೀ ಚೈನೇ ನಿಮಗೆ 2.5 ಗ್ರಾಮ್ ಬರುತ್ತೆ. ಇಯರಿಂಗ್ಸು ಪೆಂಡೆಂಟು ಎಲ್ಲ ಸೇರಿ ಒಂದು 5ರಿಂದ 6 ಗ್ರಾಮ್ ಬರುತ್ತೆ. ಟೋಟಲಿ 10 ಗ್ರಾಮ್ದು ಇದು ಸೆಟ್ಟು. ಸೊ ನಿಮಗೆ ಆ ಕಪ್ಪು ಮಣಿದು ಎಳೆಗಳಿದೆ, ಎಷ್ಟು ಬೇಕೋ ಅಷ್ಟು ಎಳೆ ಹಾಕ್ಕೊಳ್ಬೋದು. ಇದು ಅಷ್ಟೇ ತುಂಬ ಎಲಿಗೆಂಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಟ್ರೆಡಿಷ್ನಲ್ ಆಗಿ ಬಂದಿರೋ ಕರಿಮಣಿ ಚೈನು. ಅಲ್ಲಲ್ಲಿ ಕಪ್ಪು ಗುಂಡಿದೆ ಮತ್ತು ಚಿನ್ನದ ಗುಂಡುಗಳಿದೆ, ಎಳೆಗಳಿದು. 2 ಎಳೆ ಹಾಕ್ಕೊಳ್ತಾರೆ, ಒಂದೆಳೆ ಹಾಕ್ಕೊಳ್ತಾರೆ, ಡಿಪೆಂಡ್ಸು. ನಾವು ಇವಾಗೆಲ್ಲ 2 ಎಳೆ ಹಾಕಿದ್ದೀವಿ, ಕೆಲವರು ಒಂದೆಳೆ ಹಾಕ್ಕೊಳ್ತಾರೆ, ಅದು ಚೆನ್ನಾಗಿರುತ್ತೆ ನೋಡಿ. ಇದು ಒಂಥರ ಎತ್ನಿಕ್ ಆಗಿದೆ. ಸೊ ಇದು ಅಷ್ಟೇ, ನಾ ಹೇಳ್ದಂಗೆ ಮಂಗಳೂರು ಸೈಡ್ ತುಂಬ ಹಾಕ್ಕೊಳ್ತಾರೆ. ಇದು 4 ಗ್ರಾಮ್ ಬರುತ್ತೆ ಚೈನು, ಪೆಂಡೆಂಟ್ ಬಿಟ್ಬಿಟ್ಟು. ಪೆಂಡೆಂಟ್ ಅಂದರೆ ಅನದರ್ 2-2.5 ಗ್ರಾಮ್ಸ್ ಅಂದರೆ 6.5 ಗ್ರಾಮ್ 7 ಗ್ರಾಮ್ಗೆಲ್ಲ ಇದು ಬಂದುಬಿಡುತ್ತೆ. ನಮಗೆ ಸ್ವಲ್ಪ ಸಾಲಿಡ್ ಆಗಬೇಕು ಹೇಮಾ ಅನ್ನೋರು ಇದನ್ನು ಟ್ರೈ ಮಾಡ್ಬೋದು. ಇದು ಸಖತ್ ಸಾಲಿಡ್ ಆಗಿದೆ. ಇದು ಸುಮಾರು ಒಂದು 10 ಗ್ರಾಮಲ್ಲಿ ಆಗುತ್ತೆ ಈ ಚೈನು. ಸೊ ಪೆಂಡೆಂಟ್ ಬಿಟ್ಟು ಹೇಳ್ತಾ ಇದ್ದೀನಿ, ಬರೀ ಚೈನೇ 10 ಗ್ರಾಮಲ್ಲಿ ಆಗುತ್ತೆ. ನಮಗೆ ಸಾಲಿಡ್ ಆಗಬೇಕು, ಏನಂತೀವಿ ನಾವು ಬಿಸಿಲಲ್ಲಿ ಓಡಾಡ್ತೀವಿ ಜಾಸ್ತಿ, ಕೆಲಸ ಮಾಡ್ತೀವಿ, ಅದೇನು ಕಿತ್ತೋಗಬಾರ್ದು ಅಂದರೆ ಏನಿಲ್ಲ, ಮಿನಿಮಮ್ 20ರಿಂದ 30 ಗ್ರಾಮಲ್ಲಿ ಇನ್ನೂ ಗಟ್ಟಿ ಸಾಲಿಡ್ ಆಗುತ್ತೆ. ನೋಡಿ, ಇದು ಒಂಥರ ಹೊಸ ಪ್ಯಾಟರ್ನ್ ಬಂದಿದೆ ಈ ಸಲ. ಇದು ತುಂಬ ಚೆನ್ನಾಗಿದೆ. ಸೊ ತುಂಬ ದಿನದಿಂದ ರಿಕ್ವೆಸ್ಟೆಡ್ ವೀಡಿಯೋ ಬರ್ತಾಯಿತ್ತು, ಮಾಂಗಲ್ಯ ಚೈನ್ದು ವೀಡಿಯೋ ಹಾಕಿ ವೀಡಿಯೋ ಹಾಕಿ ಅಂತ. ಇದೆಲ್ಲ ಹೊಸ ಕಲೆಕ್ಷನ್ಸ್ ಬಂದಿರೋದು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ಇದು ಒಂಥರ ಪ್ಯಾಟರ್ನ್ ಬರುತ್ತೆ. ನಾನು ಹೇಳಿದ್ನಲ್ಲ, 1 ಗ್ರಾಮಿಂದ 40 ಗ್ರಾಮ್ವರೆಗೂ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ.